ಏನಿಲ್ಲ ಸರ್, ಅಭಿಮಾನಿಗಳು
ಒಂದ್ ನಿಮಿಷ,
ಅಲ್ಲ, ಮಾತಾಡ್ಬಿಡಿ.
ನಾವು ತುಂಬಾ ನೋವಿನಿಂದ ಹೇಳ್ತಾ ಇದೀವಿ. ಇದಕ್ಕಿಂತ ಗಂಡು ಮಕ್ಕಳಿಗಿಂತ ಹೆಚ್ಚಾಗಿ ಮಹಿಳೆಯರು ತುಂಬಾ ನೊಂದಿದ್ದಾರೆ. ಹೋದ ವರ್ಷ ನಾವೆಲ್ಲ ಮಾಡುವಾಗ ಒಳಗಡೆ ಸ್ವಲ್ಪ ಅಲೌಡ್ ಮಾಡಿದ್ರು, ರೀಲ್ಸ್ ಗೀಲ್ಸ್ ಎಲ್ಲ ಮಾಡಿದ್ವಿ. ಅವಾಗೆಲ್ಲರೂ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ರು. ಬಟ್ ಈ ವರ್ಷ ಅವರು ಇನ್ನೂ ಹತ್ತಿಕ್ಕಂತ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಸೆಪ್ಟೆಂಬರ್ 18 ಎರಡು ಜನ ಸಾಯ್ತಾರೆ. ಅಂದ್ರೆ ಎರಡು ವಿಭಾಗದವರು ಸಾಯೋದಂದ್ರೆ ಒಂದು ಕರ್ನಾಟಕ ಚಲನಚಿತ್ರ ಮಂಡಳಿ, ಎರಡನೇದು ಸರ್ಕಾರ. ಇವೆರಡೇ 18ಕ್ಕೆ ಸತ್ತೋಗ್ಬಿಟ್ಟಿರ್ತಾರೆ. ಯಾಕಂದ್ರೆ ವಿಷ್ಣುವರ್ಧನ್ ಅಭಿಮಾನಿಗಳು ಶಾಂತಿ ಪ್ರಿಯರು. ಯಾಕಂದ್ರೆ ಕಾರಣ ವಿಷ್ಣುವರ್ಧನ್ ಒಬ್ಬರು ಶಾಂತಿ ದೂತರು. ಸೊ ಆ ಕಾರಣಕ್ಕಾಗಿ ಅವ್ರು ಅನ್ಕೊಂಡಿರ್ತ ಅಷ್ಟೇ, ಏನಂತಂದ್ರೆ ಇವರಿಂದ ಏನೂ ಆಗಲ್ಲ ಅಂತ. ಆಗಲ್ಲ ಅಂತಲ್ಲ, ಆಗತ್ತೆ. ಆದ್ರೆ ಒಬ್ಬ ಮೇಲ್ಗಡೆ ಮಲಗಿದಾನೆ ಶಾಂತ ರೀತಿಯಿಂದ, ಅವನಿಗೆ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ವಿಷ್ಣುವರ್ಧನ್ ಅಭಿಮಾನಿಗಳು ಇವತ್ತಿನವರೆಗೂ ಸಹ ಯಾವುದೇ ಅಹಿತರ ಘಟನೆ ನಡೆಯದೆ ಇವತ್ತಿನವರೆಗೂ ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ಒಂದು ಫ್ರೀಡಮ್ ಪಾರ್ಕಲ್ಲಿ ಸಹ ಒಂದು ಹೋರಾಟವನ್ನು ಮಾಡಿದ್ದೀವಿ. ಸರ್ಕಾರಕ್ಕೆ ಆಲ್ರೆಡಿ ಮನವಿನ ಮಾಡಿದ್ದೀವಿ. ವಿಷ್ಣುವರ್ಧನ್ ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಶಕ್ತಿ, ಅದೊಂದು ಶಕ್ತಿ ಅನ್ನೋದಕ್ಕಿಂತ ಅವರ ಸಿನಿಮಾದ ಟೈಟಲ್ಗಳು ಶೀರ್ಷಿಕೆ ಕೇವಲ ಒಂದು ಸಿನಿಮಾದ ಶೀರ್ಷಿಕೆ ಅಂತ ಅನ್ಕೋಬೇಡಿ. ಅವರಲ್ಲಿ ಸಿನಿಮಾದಲ್ಲಿ ಹೆಸರಿರ್ತಕ್ಕಂಥ ಕರುಣಾಮಯಿ ಆಗಲಿ, ಕರ್ಣ ಆಗಲಿ, ಶ್ರೀಮಂತ ಆಗಲಿ, ಹೃದಯವಂತ ಆಗಲಿ, ಕೋಟಿಗೊಬ್ಬ ಆಗಲಿ, ಆಪ್ತ ರಕ್ಷಕ ಆಗಲಿ, ಇವೆಲ್ಲ ಸಿನಿಮಾದ ಹೆಸರುಗಳನ್ನ ಅಂತ ಗುರುತಿಸಿದ್ರು. ಅವರ ವ್ಯಕ್ತಿತ್ವದ ಮೇಲೆ ಸಿನಿಮಾಗಳ ಹೆಸರುಗಳನ್ನ ನಿರ್ದೇಶಕರು ಗುರುತಿಸಿದ್ದಾರೆ. ಇವತ್ತಿನವರೆಗೂ ವಿಷ್ಣುವರ್ಧನ್ ಅಭಿಮಾನಿಗಳು ಯಾವುದೇ ಇವತ್ತು ಎಷ್ಟೇ ಜನ ಬರಲಿ, ನೀವು ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂತಂದ್ರೆ ಇಲ್ಲಿ ಒಂದು 20-25 ಜನ ಪೊಲೀಸರು ಮಾತ್ರ ಹಾಕಿದ್ದಾರೆ. ಅವ್ರಿಗೆ ಗೊತ್ತು ವಿಷ್ಣುವರ್ಧನ್ ಅಭಿಮಾನಿಗಳು ತುಂಬಾ ಶಾಂತಿ ಪ್ರಿಯರು, ಇಲ್ಲಿ ಯಾವುದೇ ಗಲಭೆ ಗಲಾಟೆ ಆಗಲ್ಲ. ಅದು ಮೇಲ್ಗಡೆ ಇರೋ ಆಫೀಸರ್ಸ್ಗೂ ಗೊತ್ತಿದೆ. ನಾವು ಆಫೀಸರ್ಸನ್ನ ನಾನೇ ಮಾತಾಡಿದೆ, ಯಾಕೆ ಸರ್ ಈ ಥರ ಹಿಂಗೆಲ್ಲ ಮಾಡಿದ್ರ ಏನಂದ್ರೆ, ಇಲ್ಲ ನಮ್ಗೆ ಹೈಕೋರ್ಟಿಂದ ಹಿಂಗೆ ಬಂದಿದೆ ಹಿಂಗೆ ಅಂತ.
ಶಾಂತಿಯುತ ಸರ್.
ಏನು ಸರ್ ಇಲ್ಲಿ ಒಳಗಡೆ ಬರ್ತಾರೆ ಭಯೋತ್ಪಾದಕರ, ಏನಾದರೂ ತರಲೆ ಬಾಂಗ್ಲಾದೇಶರು ಬಂದಿದಾರ, ಏನು ತರಲೆ ಮಾಡ್ತೀವ, ಏನು ಮಾಡ್ತೀವ, ಇಲ್ಲಿ ಒಳಗಡೆ ಹೋಗ್ತೀವಿ, ಅವ್ರ ದರ್ಶನ ಮಾಡ್ತೀವಿ, ಬರ್ತೀವಿ. ಈ ವಿಷಯನ ಅಬ್ಬಯ್ಯನಾಯ್ಡು ಸ್ಟುಡಿಯೋ ಇವರು ನಮ್ಮ ಏನು ಸಾರಿ ಅಭಿಮಾನಿ ಸ್ಟುಡಿಯೋ ಅಂತ ಅವ್ರಿಗೂ ಅರ್ಥ ಆಗಬೇಕು. ಅವರು ಕಲಾವಿದರ ಸಂಘದಿಂದ ಬಂದವರು, ಕಲಾವಿದರಾಗಿ ಬಂದವರು. ಇಲ್ಲಿವರೆಗೂ ಇದನ್ನು 15 ವರ್ಷಗಳವರೆಗೂ ಇದನ್ನು 6-6 7-7 ಮುಖ್ಯಮಂತ್ರಿಗಳವರೆಗೂ ಈ ಸಮಸ್ಯೆ ಬಗೆಹರ್ಸಕ್ಕೆ ಆಗದೇ ಇಲ್ಲ ಅಂತಂದರೆ ನಿಜವಾಗ್ಲೂ ನಾಚಿಕೆ ಆಗುತ್ತೆ. ಇವತ್ತು ಬಂದಂಥ ಪ್ರತಿಯೊಬ್ಬ ಮಹಿಳೆಯರು ಇಲ್ಲಿ ಶಾಪ ಹಾಕಿ ಹೋಗಿದ್ದಾರೆ.
ಹೌದು,
100% I sure ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಬಂದಂಥ ಪ್ರತಿಯೊಬ್ಬ ಮಹಿಳೆಯರು ನೊಂದುಕೊಂಡೋಗಿದ್ದಾರೆ.
ಮಹಿಳೆಯರಿಗೆ ಅಣ್ಣ ಸರ್, ಮಹಿಳೆಯರಿಗೆ ಅಣ್ಣ.
ಇವತ್ತಿನವರೆಗೂ ಅವರಿಗೆ ಅವ್ರು ಏನು ಕೇಳ್ತಾ ಇಲ್ಲ ಸರ್, ಅವ್ರು ಏನು ಕೇಳ್ತಾ ಇಲ್ಲ. ಇದೇನು ಕಾಶ್ಮೀರ ಸಮಸ್ಯೆ ಅಲ್ಲ, ಚೈನಾ ಬಾರ್ಡರ್ ಸಮಸ್ಯೆ ಅಲ್ಲ, ಸಿಂಪಲ್ ಲಾಜಿಕ್ ಇದೆ. ಅವ್ರಿಗೊಂದು 10 ಗುಂಟೆ ಜಾಗ ಕೊಟ್ಟು ಅದನ್ನು ಮಾಡೋ ಅಂಥ ಕೆಲಸನ 5-5 6-6 ಮುಖ್ಯಮಂತ್ರಿಗಳಿಂದ ಆಗಲ್ಲ. ನಾವೆಲ್ಲ ಪ್ರತಿಯೊಂದು ಸಲ ವರ್ಷ ವರ್ಷ ಬರ್ತೇವೆ, ಮೀಡಿಯಾ ಹತ್ರ ಮುಂದ್ಗಡೆ ಹೇಳ್ತೀವಿ, ನಮ್ಮ ನೋವನ್ನು ಎಲ್ಲ ಹೇಳ್ತೀವಿ, ಎಲ್ಲ ಮೀಡಿಯಾ ಚಾನಲ್ದವರು ಪ್ರಸಾರ ಮಾಡ್ತಾರೆ. ಯಾವುದೂ ಲೆಕ್ಕಕ್ಕೆ ಇಲ್ಲದೆ ಅಂದರೆ ಇದಕ್ಕೆ ಅಂತ್ಯ ಯಾವಾಗ? ನಾನು ಅಂತ್ಯ ಇದು ಮೋಸ್ಟ್ಲಿ 2000 ನಾಳೆ 25ಕ್ಕೆ ಏನು ಬರುತ್ತೆ, ಸೆಪ್ಟೆಂಬರ್ 18 75ನೇ ವರ್ಷದ ಅಪ್ಪಾಜಿಯವರ ಹುಟ್ಟುಹಬ್ಬ ಏನು ಬರುತ್ತೆ, ಇದಕ್ಕೆ ಅಂತ್ಯ ಸಿಗಲೇಬೇಕು. ಅಕಸ್ಮಾತಾಗಿ ಸಿಗದೆ ಹೋದರೆ ವಿಷ್ಣುವರ್ಧನರ ಏನ ಹೃದಯವಂತ ಕರ್ಣ ಸಿನಿಮಾ ಏನು ನೋಡಿದ್ರೋ ಅವರ ಸಿಂಹಗರ್ಜನೆ ನೋಡ್ಬೇಕಾಗತ್ತೆ, ಆಮೇಲೆ ಕೈದಿನೂ ನೋಡ್ಬೇಕಾಗತ್ತೆ, ಒಂದೇ ಗುರಿನೂ ನೋಡ್ಬೇಕಾಗತ್ತೆ. ಅವ್ರ ಸಿನಿಮಾದಲ್ಲಿ ನಾಗರಾವು ಇದೆ, ಸಿರಿವಂತನೂ ನಾಗರಾವು ಅಂತನೇ ಇದೆ, ಎರಡೂ ಇದೆ. ವಿಷ್ಣುವರ್ಧನ್ ಅಭಿಮಾನಿಗಳು ತುಂಬಾ ಶಾಂತಿ ಪ್ರಿಯರಿದ್ದಾರೆ.
ಸಿಂಹ ಗರ್ಜನೆ ಇದೆ.
ಅಕಸ್ಮಾತ್ ಆಗಿ ಅವ್ರೇನಾದ್ರೂ ಹೊರಟತನವಾಗಿ ಅಥವಾ ರಫ್ ಆಗಿ ಏನಾದ್ರೂ ನಡ್ಕೊಂಡ್ರೆ ದಯವಿಟ್ಟು ಅರ್ಥ ಮಾಡ್ಕೋಬೇಕು.
ಅಭಿಮಾನಿಗಳೆಲ್ಲ ಸಿಂಹ ಗರ್ಜನೆ ಮಾಡ್ತಾರೆ.
ಸರ್ಕಾರ ಆದ್ರೆ ಭಾಗವಹಿಸ್ಬೇಕು.
ಅವ್ರು ಎಣ್ಸಕ್ಕೆ ಆಗಲ್ಲ ಸರ್.
ಮಧ್ಯೆ ಸರ್ಕಾರ ಸರ್ಕಾರ ಒಂದು ಇದರಲ್ಲಿ ಭಾಗವಹಿಸ್ಬೇಕು ಒಂದ್ಸರಿ.
ನಾಂಡ ಸಿಂಹ
ಇಲ್ಲ ಚಲನಚಿತ್ರದ ಮಂಡಳಿ ಆದರೂ ಅಟ್ಲೀಸ್ಟ್ ಒಂದ್ಸರಿ ನನಗೇನೋ ಅನ್ಸುತ್ತೆ, ಸಮಥಿಂಗ್ is there ಅನ್ನತ್ತೆ, ಏನೋ ಒಂದು ನಡೀತಾ ಇದೆ ಒಳಗಡೆ. ಅದಕ್ಕೆ ವಿಷ್ಣುವರ್ಧನ್ ಜೊತೆ ಈ ಥರ ನಡೀತಾ ಇದೆ. ಯಾಕಂದ್ರೆ ಪ್ರತಿ ವರ್ಷ ನಾವು ಕತೆ ಹೇಳ್ತಾನೆ ಹೇಳ್ತೀವಿ, ಮತ್ತೆ ಆ ಕತೆ ಹೇಳಿದ ತಕ್ಷಣ ಇಲ್ಲಿಂದ ನಾವೆಲ್ಲ ಹೋಗ್ತೀವಿ, ಮತ್ತೆ ಮುಂದಿನ ವರ್ಷ ಬರುತ್ತೆ, ಇದೇ ಕತೆ ನಡೀತಾ ಇದೆ. ವಾಣಿಜ್ಯ ಮಂಡಳಿಯವರಾದರೂ ಅಟ್ಲೀಸ್ಟ್ ಅರ್ಥ ಮಾಡ್ಕೊ, ಒಂದು ಹೊತ್ತಿನ ಊಟನ ಅವರ ಹೆಸರ ಮೇಲೆ ಮಾಡಿದಂಥ ಎಷ್ಟೋ ನಟರು ಇದ್ದಾರೆ, ನಿರ್ದೇಶಕರಿದ್ದಾರೆ, ನಿರ್ಮಾಪಕರಿದ್ದಾರೆ. ನಿಜವಾಗ್ಲೂ ಅವ್ರ ಮಕ್ಕಳಿಗೆ ಅವರ ಮುಂದಿನ ಜನ್ಮದಲ್ಲಿ ಎಲ್ಲರೂ ಒಳ್ಳೇದು ಆಗ್ಬೇಕಂದ್ರೆ ಈ ಸಮಸ್ಯೆನ ಬಗೆಹರಿಸಲೇಬೇಕು. ಇಲ್ಲ ಅಂದರೆ ಈ ಮಹಿಳೆಯರು ಇಲ್ಲಿ ಬಂದಂಥ ಕೆಲವೊಂದಿಷ್ಟು ವೃದ್ಧರು ಏನೇನು ಇದಾರಲ್ಲ, ಇವರ ಶಾಪಕ್ಕೆ ತಾವೆಲ್ಲ ಗುರಿ ಆಗ್ತಾರೆ. ಇದೊಂದು ಎಚ್ಚರಿಕೆ ಅನ್ನೋದಕ್ಕಿಂತ ವಿನಂತಿನೂ ಹೇಳ್ತೇವೆ, ದಯವಿಟ್ಟು ಸರ್ಕಾರ ಒಂದ್ಸಲ ಭಾಗವಹಿಸಿ. ನಾವೆಲ್ಲ ಕೂಗಾಡೋದು ಗೀಗಾಡೋದು ಏನು ಮಾಡಲ್ಲ. ವಿಷ್ಣು ದಾದ ಯಾವತ್ತೂ ಅವರು ಶಾಂತಿ ಪ್ರಿಯರನ್ನ ಹಾಗೇ ಇರ್ತೀವಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಮುಂದಿನ ವರ್ಷ ಸೆಪ್ಟೆಂಬರ್ 18 ಎಲ್ಲರೂ ವಿಜೃಂಭಣೆಯಿಂದ ಈ ಆಚರಿಸುವಂಥ ಹಬ್ಬ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ.
Okay, thank you.